Garuda Express, an international courier service.
ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ಮತ್ತೆ ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯಗಳನ್ನು ಹೇಳಲು ನಿಮ್ಮ ಮುಂದೆ ಬಂದಿದ್ದೇನೆ. ಇಂದು ಮಂಗಳವಾರ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಹದಿನೇಳು, ಹೇವಿಳಂಬಿನ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ತಿಥಿ ಚತುರ್ದಶಿ, ನಕ್ಷತ್ರ ರೇವತಿ. ಇಂದಿನ ಸೂರ್ಯೋದಯ ಬೆಳಿಗ್ಗೆ ಐದು ಐವತ್ತೇಳಕ್ಕೆ, ಸೂರ್ಯ ಅಸ್ತ ಆರು ಮೂವತ್ತಾರಕ್ಕೆ. ಇನ್ನು ಚಂದ್ರ ಅಸ್ತ ಸಂಜೆ ಐದು ಮೂವತ್ನಾಲ್ಕಕ್ಕೆ, ಚಂದ್ರ ಉದಯ ನಾಳೆ ಬೆಳಿಗ್ಗೆ ಐದು ಐವತ್ತೊಂದಕ್ಕೆ. ಇನ್ನು ರಾಶಿ ಭವಿಷ್ಯಕ್ಕೆ ಬರೋಣ. ಮೇಷರಾಶಿ. ಮೇಷರಾಶಿಯಲ್ಲಿರುವ ವಿದ್ಯಾರ್ಥಿಗಳು ನಿರೀಕ್ಷಿತ ರೀತಿಯಲ್ಲಿ ಕಾರ್ಯಗಳನ್ನ ಸಾಧಿಸುತ್ತಾರೆ. ಅಷ್ಟೇ ಅಲ್ಲದೆ ಇಂದು ನಿಮಗೆ ಒಂದು ಶುಭವಾರ್ತೆ ಕೇಳಿಬರುತ್ತದೆ. ಆ ಶುಭವಾರ್ತೆಯಿಂದ ಸಂತಸ ಹೊಂದುತ್ತೀರಾ. ಇನ್ನು ವೃಷಭ ರಾಶಿ, ತಾತ್ಕಾಲಿಕ ಉದ್ಯೋಗಗಳಿಗೆ ಕಾಯಮಾಗುವ ಭರವಸೆ ಇಂದು ಸಿಗಲಿದೆ. ಅಷ್ಟೇ ಅಲ್ಲದೆ ಆಕಸ್ಮಿಕ ಧನಾಗಮನ ಆಗಬಹುದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಇರುವವರು ಆಗಾಗ ಋಣಬಾಧೆಯಿಂದ ಬಳಲುತ್ತೀರಾ. ಇನ್ನು ಇನ್ನು ಕಟಕ ರಾಶಿ, ಷೇರು, ಲಾಟರಿ ಹೂಡಿಕೆಗಳು ಇಂದು ನಿಮಗೆ ಲಾಭಾಂಶಗಳನ್ನ ತರುತ್ತವೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ವ್ಯಸನಕ್ಕೆ ಬಲಿಯಾಗದಂತೆ ಮಿತ್ರರಿಂದ ದೂರವಿರಿ. ಕನ್ಯಾ ರಾಶಿಯವರು ಖರೀದಿ ಮಾರಾಟಗಳಲ್ಲಿ ಚೇತರಿಕೆ ಕಂಡುಬರಲಿದೆ. ತುಲಾ ರಾಶಿ, ಸ್ನೇಹಿತರ ಮಾರ್ಗದರ್ಶನದಂತೆ ಮುಂದೆ ನಡೆಯುವಿರಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಸಾಮಾಜಿಕ ಕಾರ್ಯಕ್ಷೇತ್ರದಲ್ಲಿ ಅಗತ್ಯ ನೆರವು ಸಿಗಲಿದೆ. ಅಷ್ಟೇ ಅಲ್ಲದೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಾಂಶ ಕಂಡುಬರುತ್ತದೆ. ಇನ್ನು ಧನುಸ್ಸು ರಾಶಿ, ಶೃಂಗಾರ ಉಪಕರಣಗಳ ವ್ಯವಹಾರಗಳಲ್ಲಿ ಲಾಭ, ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಸಾಧಿಸುವಿರಿ. ಮಕರ ರಾಶಿ. ಮಕರ ರಾಶಿಯಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಉದಾಸೀನತೆ ಇಂದು ಕಂಡುಬರಲಿದೆ. ಕುಂಭರಾಶಿಯವರು ಅಭ್ಯಾಸದಲ್ಲಿ ಹಿನ್ನಡೆ ಉಂಟಾಗಲಿದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರು ಇದು ಗೃಹ ಪ್ರವೇಶಕ್ಕೆ ಸಕಾಲವಾದದ್ದು. ಸಾಂಸಾರಿಕವಾಗಿ ಅತಿಥಿಗಳ ಆಗಮನ, ವಾಹನ ಸಂಚಾರದಲ್ಲಿ ಜಾಗ್ರತೆ. ಹೀಗಿದೆ ಇಂದಿನ ರಾಶಿಫಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.